ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಾವಿವತ್ತು ಒಂದು ಅತ್ಯಂತ ವಿಶಿಷ್ಟವಾದಂತಹ ವಿಶೇಷವಾದಂತಹ ದೇವಸ್ಥಾನಕ್ಕೆ ತೆರಳುತ್ತಾ ಇದ್ದೇವೆ. ವಿಜಯಪುರದಲ್ಲಿರ್ತಕ್ಕಂತಹ ಅತ್ಯಂತ ಪುರಾತನವಾದಂತಹ ಸುಂದರೇಶ್ವರ ದೇವಸ್ಥಾನ. ಈ ಸುಂದರೇಶ್ವರ ದೇವಸ್ಥಾನಕ್ಕೆ ಅತ್ಯಂತ ಶ್ರೀಮಂತವಾದಂತಹ ಒಂದು ಇತಿಹಾಸ ಇದೆ. ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ಸುಂದರೇಶ್ವರ ದೇವಸ್ಥಾನವನ್ನು ನಾವಿವತ್ತು ತಲುಪಿದೆವು. ಕೆಲವೊಬ್ಬರು ಹೇಳುವ ಪ್ರಕಾರ ಇದು 800 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥದ್ದು. ಇನ್ನು ಕೆಲವೊಂದಿಷ್ಟು ಇತಿಹಾಸಕಾರರು ಹೇಳುವ ಪ್ರಕಾರ ಇದು 8ನೇ ಶತಮಾನದಲ್ಲಿ ಅಂತಂದರೆ ಶಂಕರಾಚಾರ್ಯರ ಕಾಲದಲ್ಲಿ ಸ್ಥಾಪನೆಗೊಂಡಂತಹ ಒಂದು ದೇವಸ್ಥಾನ. ಶ್ರೀಚಕ್ರದ ಪರಿಕಲ್ಪನೆ ಬಂದಿರತಕ್ಕಂಥದ್ದು ಶಂಕರಾಚಾರ್ಯರ ಕಾಲದಲ್ಲಿ ಅಂಥೇಳಿ ನನ್ನ ವೈಯಕ್ತಿಕ ಒಂದು ಜ್ಞಾನ. ಆ ದೃಷ್ಟಿಯಿಂದ ಇಲ್ಲಿರ್ತಕ್ಕಂತಹ ಶಿವಲಿಂಗ ಶಂಕರಾಚಾರ್ಯರಿಂದಲೇ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂತಹ ಸಾಧ್ಯತೆಗಳು ಭಾಳಷ್ಟು ಇರುವಂಥದ್ದು. ಆದರೆ ದೇವಸ್ಥಾನ ಸಂರಚನೆಯಾಗಿರುವಂಥದ್ದು, ದೇವಸ್ಥಾನ ಮರು ನಿರ್ಮಾಣ ಆಗಿರ್ತಕ್ಕಂಥದ್ದು ಕಾಲಘಟ್ಟದಲ್ಲಿ ಬೇರೆ ಬೇರೆ ರಾಜರ ಕಾಲದಲ್ಲಿ ಆಗಿರ್ತಕ್ಕಂತಹ ಸಾಧ್ಯತೆಗಳು ಇರುವಂಥದ್ದು. ಏನಾದರೂ ಸಹಿತ ಇಲ್ಲಿರ್ತಕ್ಕಂತಹ ಆ ಶಿವಲಿಂಗ ಅತ್ಯಂತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಮತ್ತು ವಿಶಿಷ್ಟವಾಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಶ್ರೀಚಕ್ರ ಅಂತಂದರೆ ಸಾಕ್ಷಾತ್ ಪಾರ್ವತಿ ದೇವಿಯ ಒಂದು ಪ್ರತೀಕ. ಆ ದೃಷ್ಟಿಯಿಂದ ಶಿವ ಮತ್ತು ಪಾರ್ವತಿ ಇಬ್ಬರೂ ಇರ್ತಕ್ಕಂತಹ, ಇಬ್ಬರೂ ಒಂದೇ ಸ್ಥಳದಲ್ಲಿರ್ತಕ್ಕಂತಹ ಒಂದು ವಿಶಿಷ್ಟ ಅನುಭವವನ್ನು ನಾವಿಲ್ಲಿ ಪಡೆಯಬಹುದಾಗಿದೆ. ಈ ಒಂದು ಶಿವಲಿಂಗವನ್ನು ಜಾಗೃತ ಶಿವಲಿಂಗ ಅಂಥೇಳಿನೂ ಕರೀತಾ ಇದ್ದಾರೆ. ಈ ಒಂದು ದೇವರ ಮುಂದೆ ನಮ್ಮ ಮನೋಕಾಮನೆಗಳನ್ನು ಭಕ್ತಿಪೂರ್ವಕವಾಗಿ ಬೇಡಿಕೊಂಡರೆ ಅವು ಈಡೇರ್ತವೆ ಅನ್ನತಕ್ಕಂಥದ್ದು ಇಲ್ಲಿ ಇರ್ತಕ್ಕಂತಹ ಅರ್ಚಕರು ಹಾಗೂ ಎಲ್ಲ ಜನ ಸಮುದಾಯ ನಮಗೆ ತಿಳಿಸಿಕೊಟ್ಟಿರ್ತಕ್ಕಂಥದ್ದು. ಶಿವಶಕ್ತಿ ಸಂಗಮವಾದಂತಹ ಸುಂದರೇಶ್ವರನಲ್ಲಿ ಶಿವರಾತ್ರಿ ಸಮೀಪಿಸುತ್ತಿರ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಒಂದು ಮನದಿಚ್ಛೆ ಏನು ಅಂತಂದರೆ, ದೇಶದ ಜನರೆಲ್ಲರಲ್ಲಿಯೂ ಸಹಿತ ಒಂದು ಸೌಹಾರ್ದ ಮನೋಭಾವವನ್ನು ಮೂಡಿಸುವಂಥದ್ದಾಗಲಿ, ಎಲ್ಲರೂ ಸಹಿತ ದೇಶದ ಅಭಿವೃದ್ಧಿ ಕುರಿತು ಚಿಂತಿಸುವಂತಾಗಲಿ, ಜಾತಿ ಜಾತಿಗಳು ಅಳಿದು ಸಕಲರ ಆತ್ಮನಲ್ಲಿಯೂ ಪರಮಾತ್ಮನನ್ನು ಕಾಣುವಂತಹ ದಿವ್ಯ ದೃಷ್ಟಿ ನಮಗೆ ದೊರೆಯುವಂತಾಗಲಿ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಅಹಂ ನಿರ್ವಿಕಲ್ಪೋ ನಿರಾಕಾರರೂಪೋ ವಿಬುದ್ಧ್ವಾಚಂ ಸರ್ವತ್ರ ಸರ್ವೇಂದ್ರಿಯಾಣಾಂ ನ ಚ ಸಂಗತೋ ನೈವ ಮುಕ್ತಿರ್ನ ಮೇಯ ಚಿದಾನಂದರೂಪೋ ಶಿವೋ.
ಶಿವೋಹಂ ಶಿವೋಹಂ ಏಕೋ ದೇವಾಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮಃ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸಃ ಸಾಕ್ಷಿಚೇತೋ ಕೇವಲ ನಿರ್ಗುಣಶ್ಚ. ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯನಿಗ್ರಹಂ ಸರ್ವಭೂತದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತಃ ದಾನ ಧ್ಯಾನ ಯೋಗ ಪುಷ್ಪಂ ತದೈವ ಚ ಸತ್ಯಂ ಅಷ್ಟವಿಧ ಪುಷ್ಪಂ ವಿಷ್ಣುಂ ಪ್ರಸೀದಂ ಕರೆ. ಕಳಬೇಡ ಕೊಲ್ಲಬೇಡ ಹುಷೆ ನುಡಿಯಲು ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಲು ಬೇಡ ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಲಂ ಭವತು. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಮಾಪ್ನುಯಾತ್. ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
चिदानन्दरूपा शिवोऽहं शिवोऽहं चिदानन्दरूपा शिवोऽहं शिवोऽहं चिदानन्दरूपा शिवोऽहं शिवोऽहं। न च प्राणसंज्ञो न वै पञ्चवायु न वा सप्तधातुर्न वा पञ्चकोश न वाक्पाणिपादं न चोपस्थपायु। चिदानन्दरूपा शिवोऽहं शिवोऽहं चिदानन्दरूपा शिवोऽहं शिवोऽहं चिदानन्दरूपा शिवोऽहं शिवोऽहं। न मे द्वेषरागौ न मे लोभमोहौ न मे वै मदो नैव मात्सर्यभावः न धर्मो न चार्थो न कामो न मोक्षः। चिदानन्दरूपा शिवोऽहं शिवोऽहं चिदानन्दरूपा।
शिवोऽहं शिवोऽहं चिदानन्दरूपा शिवोऽहं शिवोऽहं। न पुण्यं न पापं न सौख्यं न दुःखं न मन्त्रो न तीर्थं न वेदा न यज्ञः। अहं भोजनं नैव भोज्यम्।